ನಮಸ್ಕಾರ ಕ್ರಿಕೆಟ್ ಪ್ರೇಮಿಗಳೇ, cricket Lok kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಐಪಿಎಲ್ ಪಂದ್ಯವನ್ನು ಮೈದಾನದಲ್ಲಿ ವೀಕ್ಷಿಸುವುದು ಇದೀಗ ಕ್ರಿಕೆಟ್ ಅಭಿಮಾನಿಗಳ ಖರ್ಚನ್ನು ಹೆಚ್ಚಿಸಲಿದೆ. ದೇಶದ ಅತ್ಯಂತ ಶ್ರೀಮಂತ ಕ್ರಿಕೆಟ್ ಲೀಗ್ ಆಗಿರುವ ಐಪಿಎಲ್ ಟಿಕೆಟ್ಗಳಿಗೆ ಜಿಎಸ್ಟಿ ದರವನ್ನು ಶೇಕಡಾ ಇಪ್ಪತ್ತೆಂಟರಿಂದ ನೇರವಾಗಿ ಶೇಕಡಾ ನಲವತ್ತಕ್ಕೆ ಏರಿಸಲಾಗಿದೆ. ಈ ಬೃಹತ್ ತೆರಿಗೆ ಏರಿಕೆಯಿಂದಾಗಿ ಐಪಿಎಲ್ ಟಿಕೆಟ್ಗಳನ್ನು ಈಗ ಕ್ಯಾಸಿನೋ, ರೇಸ್ ಕ್ಲಬ್ ಹಾಗೂ ಐಷಾರಾಮಿ ವಸ್ತುಗಳೊಂದಿಗೆ ಅತಿ ಹೆಚ್ಚು ಜಿಎಸ್ಟಿ ಸೇರಿವೆ. ಪರಿಣಾಮವಾಗಿ ಭಾರತದಾದ್ಯಂತ ಕ್ರಿಕೆಟ್ ಪ್ರೇಮಿಗಳು ಹೆಚ್ಚಿನ ದರ ಕಟ್ಟಬೇಕಾದ ಪರಿಸ್ಥಿತಿ ಎದುರಿಸಬೇಕಾಗಿದೆ. ಹೊಸ ಜಿಎಸ್ಟಿ ದರವು ಈ ತಿಂಗಳ ಸೆಪ್ಟೆಂಬರ್ ಇಪ್ಪತ್ತೆರಡು ಎರಡ್ ಸಾವಿರದ ಇಪ್ಪತ್ತೈದರಿಂದ ಜಾರಿಗೆ ಬರಲಿವೆ. ಟಿಕೆಟ್ ಬೆಲೆ ಎಷ್ಟು ಏರಿಕೆಯಾಗಿದೆ? ನಿಮ್ಮ ಟಿಕೆಟ್ ಬೆಲೆ ಎಷ್ಟು ಏರಿಕೆಯಾಗುತ್ತದೆ? ಹೊಸ ನಿಯಮದ ಪ್ರಕಾರ ಪ್ರತಿ ಒಂದು ಸಾವಿರ ಖರ್ಚಿಗೆ ಒಂದು ನೂರ ಇಪ್ಪತ್ತು ಹೆಚ್ಚು ಪಾವತಿಸಬೇಕಾಗುತ್ತದೆ. ಐದುನೂರು ಟಿಕೆಟ್ನ ಬೆಲೆ ಈಗ ಆರುನೂರ ನಲವತ್ತರಿಂದ ಏಳ್ನೂರು ಏಳ್ನೂರಕ್ಕೆ ಏರಿಸಲಾಗಿದೆ. ಸಾವಿರ ಟಿಕೆಟ್ ಬೆಲೆ ಈಗ ಹನ್ನೆರಡು ನೂರ ಎಂಬತ್ತು ಸಾವಿರ ಟಿಕೆಟ್ ಬೆಲೆ ಹನ್ನೆರಡು ನೂರ ಎಂಬತ್ತರಿಂದ ಹದಿನಾಲ್ಕು ನೂರು ಆಗಲಿವೆ. ಎರಡು ಸಾವಿರ ಟಿಕೆಟ್ನ ಬೆಲೆ ಇಪ್ಪತ್ತೈದು ನೂರ ಅರವತ್ತರಿಂದ ಎರಡು ಸಾವಿರದ ಎಂಟುನೂರಕ್ಕೆ ಹೆಚ್ಚಿಸಲಾಗಿದೆ. ಇದೇ ತರ ಕ್ರಿಕೆಟ್ ಸುದ್ದಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.